ತಮಿಳುನಾಡಿನ ಈರೋಡ್ನಲ್ಲಿ ನಡೆಯುತ್ತಿರುವ ದಕ್ಷಿಣ ಭಾರತ ಕುಸ್ತಿ ಪಂದ್ಯಾವಳಿಯಲ್ಲಿ Karnataka ರಾಜ್ಯವನ್ನ ವಿವಿಧ ಕುಸ್ತಿ ವಿಭಾಗದಲ್ಲಿ ಪ್ರತಿನಿಧಿಸಲು ಮೂವತ್ತು ಕುಸ್ತಿಪಟುಗಳ ತಂಡವು ಇಂದು Bengaluru ಇನಿಂದ ಪ್ರಯಾಣವನ್ನ ಬೆಳೆಸಿತು. ತೆರಳುವ ಮುನ್ನ Karnataka ಕುಸ್ತಿ ಅಸೋಸಿಯೇಷನ್ನ ಅಧ್ಯಕ್ಷರಾದ ಬಿ ಗುಣರಂಜನ್ ಶೆಟ್ಟಿರವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗಿತ್ತು. ಎಲ್ಲಾ ಕುಸ್ತಿಪಟುಗಳಿಗೆ Karnataka ಕುಸ್ತಿ ಅಸೋಸಿಯೇಷನ್ನ ಜರ್ಸಿಯನ್ನ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕುಸ್ತಿಪಟುಗಳನ್ನ ಉದ್ದೇಶಿಸಿ ಮಾತನಾಡಿದ ಗುಣರಂಜನ್ ಶೆಟ್ಟಿ, ಪಂದ್ಯಾವಳಿಗಳಲ್ಲಿ ಗೆಲುವು ಸೋಲು ಸರ್ವೇ ಸಾಮಾನ್ಯ, ಆದರೆ ಗೆಲುವ ಛಲ ಬಿಡಬಾರದು. ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಸಾಕಷ್ಟು ಅನುಕೂಲತೆಗಳು ನಮ್ಮ ಕುಸ್ತಿಪಟುಗಳನ್ನ ಹುಡುಕಿಕೊಂಡು ಬರಲಿದೆ. ಕುಸ್ತಿಪಟುಗಳು ನಮ್ಮ ಎಲ್ಲ ಏಕಾಗ್ರತೆಯನ್ನ ಕುಸ್ತಿ ಮೇಲೆ ಮಾತ್ರ ಇಡಬೇಕು ಅಂತ ಹೇಳಿದ್ರು. ತದನಂತರ ಕುಸ್ತಿಪಟುಗಳ ಜೊತೆಗೆ ಫೋಟೋ ಕ್ಲಿಕ್ಕಿಸಿಕೊಳ್ಳಲಾಯಿತು. ಈ ಸಭೆಯಲ್ಲಿ Karnataka ಕುಸ್ತಿ ಅಸೋಸಿಯೇಷನ್ನ ಖಜಾಂಚಿ ಶ್ರೀನಿವಾಸ ಅಂಗರಕೋಡಿ, ಕಾರ್ಯದರ್ಶಿಗಳಾದ ಜೆ ಶ್ರೀನಿವಾಸ್, ತಾಂತ್ರಿಕ ವಿಭಾಗದ ಚೇರ್ಮನ್ ವಿನೋದ್ ಕುಮಾರ್ ಹಾಗೂ ತಂಡದ ತರಬೇತುದಾರರು ಉಪಸ್ಥಿತರಿದ್ದರು.
ಹಿರಿಯ ಕುಸ್ತಿಪಟುಗಳಿಗೆ ಸಮವಸ್ತ್ರವನ್ನ ಅವರ ಅಮೃತಾಸ್ತ್ರದಿಂದ ವಿನಿಯೋಗ ಮಾಡಲಾಗಿತ್ತು. ಅದೇ ರೀತಿ ಈ ಕುಸ್ತಿಪಟುಗಳಿಗೆ ಶುಭ ಕೋರುವ ಮುಖಾಂತರ ಈ ದಕ್ಷಿಣ ಭಾರತ ಚಾಂಪಿಯನ್ಶಿಪ್ ಅನ್ನ ಜಯಿಸಿ ಬರ್ಬೇಕಂತ ಹೇಳಿ ಎಲ್ಲ ಕುಸ್ತಿಪಟುಗಳಿಗೆ ಆಶೀರ್ವಾದವನ್ನ ಮಾಡಿದರು. ಅದೇ ರೀತಿ ಇದು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೀತಿರುವಂತಹ ಒಂದು ಮಹತ್ವವಾದಂತಹ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮದಲ್ಲಿ Karnataka ರಾಜ್ಯ ನೆಚ್ಚಿನ ತಂಡವಾಗಿದ್ದು, ಕಳೆದ ಬಾರಿಗಿಂತ ಉತ್ತಮವಾದಂತಹ ಪ್ರದರ್ಶನ ತರುವಂತಹ ನಿಟ್ಟಿನಲ್ಲಿ ಎಲ್ಲ ರೀತಿಯಾದ ಸಿದ್ಧತೆಯನ್ನ ಅಧ್ಯಕ್ಷರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲ ಕುಸ್ತಿಪಟುಗಳು ಸಹ ಉತ್ಸುಕರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ ಪಾಲ್ಗೊಳ್ಳಲು ಸಹ ಸಿದ್ಧರಾಗಿದ್ದಾರೆ.
Karnataka ರಾಜ್ಯ ಕುಸ್ತಿ ಸಂಘದ ಅಧ್ಯಕ್ಷರು ಮತ್ತು ಭಾರತೀಯ ಕುಸ್ತಿ ಸಂಘದ ಜಂಟಿ ಕಾರ್ಯದರ್ಶಿಗಳಾದ ಗುಣರಂಜನ್ ಶೆಟ್ಟಿರವರ ಸ್ವಗೃಹದಲ್ಲಿ Karnataka ರಾಜ್ಯದ ವಿವಿಧ ಭಾಗಗಳಿಂದ ಇವತ್ತು ಏನು ದಕ್ಷಿಣ ಭಾರತದ ಚಾಂಪಿಯನ್ಶಿಪ್ ಅಲ್ಲಿ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಇವತ್ತೇನು ಸಮವಸ್ತ್ರ ಸಮವಸ್ತ್ರ ಕೊಡೋದ್ರ ಮುಖೇನ ಅವರಿಗೆ ಬಸ್ಸುಗಳನ್ನ ಹೋಗೋದಿಕ್ಕೆ ಬರ್ಲಿಕ್ಕೆ ಬಸ್ಸಿನ ವ್ಯವಸ್ಥೆ ಕೂಡ ಅಧ್ಯಕ್ಷರು ಕುಸ್ತಿ ಸಂಘದ ಒಂದು ಸಹಕಾರದಿಂದ ಕೊಟ್ಟು ಎಲ್ಲರನ್ನೂ ಕೂಡ ಏನಿವತ್ತು ತಮಿಳುನಾಡಲ್ಲಿ ನಡೀತದೆ ಆ ಚಾಂಪಿಯನ್ಶಿಪ್ ಅಲ್ಲಿ Karnataka ಉತ್ತಮವಾದಂತ ಒಂದು ಮೆಡಲಿಸ್ಟ್ ಅನ್ನ ತಗೊಂಬರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತು ಆಶೀರ್ವಾದ ಮಾಡಿ ಅವ್ರನ್ನ ಬಸ್ಸಿನಲ್ಲಿ ಹತ್ತಿ ಕಳಿಸೋ ಅಂತ ಕೆಲಸ ಮಾಡಿ ಆಶೀರ್ವಾದ ಮಾಡುವಂತ ಕೆಲಸ Karnataka ರಾಜ್ಯ ಕುಸ್ತಿ ಸಂಘದ ಅಧ್ಯಕ್ಷರು ಇವತ್ತು ಮಾಡಿದ್ದಾರೆ. ಎಲ್ಲರ ಕುಸ್ತಿ ಪಟುಗಳು ಕೂಡ ತುಂಬಾ ಖುಷಿಯಿಂದ ಇವತ್ತು ಹೆಮ್ಮೆಯಿಂದ ಏನು ಇವತ್ತು ಚಾಂಪಿಯನ್ಶಿಪ್ಗೆ ಹೊರಟಿದ್ದಾರೆ. ಅವ್ರಿಗೆಲ್ಲ ಶುಭವಾಗ್ಲಿ, ಎಲ್ಲರೂ ಕೂಡ Karnataka ದ ರಾಜ್ಯದ ಗೌರವವನ್ನು ಉಳಿಸುವಂತ ಕುಸ್ತಿಪಟುಗಳಾಗಿ ಬರ್ಲಿ ಅಂತೇಳಿ ನಾನು ಕೂಡ Karnataka ರಾಜ್ಯ ಕುಸ್ತಿ ಸಂಘದ ಸೆಕ್ರೆಟರಿಯಾಗಿ ಶ್ರೀನಿವಾಸ್ ಅಂತ ನಾನು ಕೂಡ ಅವರಿಗೆ ಶುಭ ಹಾರೈಸ್ತೀನಿ. ಏನಿವತ್ತು ಮೂವತ್ತು ಕುಸ್ತಿಪಟುಗಳು ಇಲ್ಲಿಂದ ಹೋಗಿದ್ದಾರೆ, ಅದರಲ್ಲಿ ಎಲ್ಲ ಐದು ರಾಜ್ಯದಿಂದ ಏನಿವತ್ತು ಭಾಗವಹಿಸ್ತಾ ಇದ್ದಾರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ Karnataka ತರುತ್ತೆ ಅಂತೇಳಿ ನಂಬರ್ ಹೇಳೋದಕ್ಕಿಂತ ಐದು ರಾಜ್ಯದಲ್ಲಿ ನಂಬರ್ ಒನ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಡಲ್ ತರುವಂತ ಕೆಲಸ ನಮ್ಮ ಕುಸ್ತಿಪಟುಗಳು ಮಾಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ನಾವಿದ್ದೀವಿ. ಏನಿವತ್ತು ಕುಸ್ತಿಪಟುಗಳಿಗೆ ಏನು ಮೂವತ್ತೊಂದು ಜಿಲ್ಲೆಗಳಿದೆ, ಇವತ್ತು ಬರೀ ಎಂಟು ಜಿಲ್ಲೆಯಲ್ಲಿ ಮಾತ್ರ ಕುಸ್ತಿ ಹಾಸ್ಟೆಲ್ಗಳಿದ್ದಾವೆ. ನಾವು ಸರ್ಕಾರದ ಲೆವೆಲಲ್ಲಿ ಮತ್ತು ಏನು ಸ್ಪೋರ್ಟ್ಸ್ ಮಿನಿಸ್ಟರ್ ಇದ್ದಾರೆ ಅವ್ರ ಹತ್ರನೂ ಸಹ ಮಾತಾಡಿ ಅತಿ ಹೆಚ್ಚಿನವಾಗಿ ಎಲ್ಲ ಕಡೆನೂ ಕೂಡ ಒಂದು ಕುಸ್ತಿ ಹಾಸ್ಟೆಲ್ಗಳನ್ನು ತೆರೆಸುವಂತ ಕೆಲಸ ಮಾಡಬೇಕು. ಮತ್ತೆ ಕುಸ್ತಿಪಟುಗಳಿಗೆ ಏನು ವಂಚಿತರಾಗಿದ್ದಾರೆ, ಏನು Karnataka ದಿಂದ ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥದ್ದು ಏನು ಅನುದಾನಗಳು ಸಿಗ್ತಾ ಇಲ್ಲ, ಅದನ್ನು ಕೊಡಿಸೋ ಅಂತ ಕೆಲಸದಲ್ಲಿ ಅತಿ ಹೆಚ್ಚಿನ ಕೆಲಸನ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಮುಖೇನ ತಮಗೆ ತಿಳಿಸ್ತಾ ಇದ್ದೀವಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.